काय झालं नेमकं त्या दिवशी?
नेमकं म्हणजे डिलिव्हरी डेट आम्हाला 25 दिली होती. 25 दिल्यानंतर एकदा पेन काय झालं नव्हतं. 27 तारीख आली, पेन पण काय नव्हतं, म्हणून मग आम्ही चेकअपसाठी घेऊन गेलो. 12च्या दरम्यान आम्ही गेलो चेकअपसाठी. मग एक चार टेस्ट दिले मला, ब्लड टेस्ट. टेस्ट आम्ही सगळ्या चारही टेस्ट करून गेलो, म्हणजे चारही रूममध्ये जावं लागतं चारही ह्याच्यामध्ये. उशीर झाला, 4-5 वाजले मला सगळे टेस्टचे रिपोर्ट घ्यायला. ते रिपोर्ट घेऊन मग आम्ही ॲडमिटसाठी नंबर लावलो तिथं काउंटरवर. मग 6 वाजता त्यांच्याकडं दिलो आम्ही ते ॲडमिट पेपर. त्यांनी म्हटलं, आता तुमची डेट ॲक्च्युली पास झालेली आहे डिलिव्हरीची आणि खूप वर्षांनी, 12 वर्षांना फर्स्ट प्रेग्नन्सी होती ती, उगाच रिस्क असते आणि तुम्ही ॲडमिट व्हाच म्हणून. आम्ही म्हटलं, आम्ही काय तयारीनं आलेलो नाही आहे. घरी सांगितले पण लोकांनी आम्ही ॲडमिट होण्यासाठी आलो आणि उद्या येतो म्हणून सांगितलं. त्यांनी म्हटले, आणि उगीच रिस्क नको, एवढ्या वर्ष झाले आणि तुम्ही राहावाच म्हणून जबरदस्तीनं त्यांनी ॲडमिट करून घेतलं. जबरदस्तीनं ॲडमिट करून घेतले. मग आम्ही 10 वाजेपर्यंत होतो तिथंच हॉस्पिटलमध्ये. नंतर.
ಆಗಿತ್ತು ರೀ, ಬೀನ್ಸಿಗೆ ಆಗಿದ್ದು. ಆಮೇಲೆ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದಾವೆ ಮ್ಯಾಮ್.
ಎಲ್ಲ ರಿಪೋರ್ಟ್ಸ್ ಅದಾವ ನಿಮ್ಮ ಕಡೆ? ಯಾವಾಗೂ ಹೈಪರ್ ಟೆನ್ಷನ್ ಅಂತ ಬಂದಿಲ್ಲ.
ಹಾಂ, ಹೈಪರ್ ಟೆನ್ಷನ್ ಯಾವಾಗ.
ಈಗ ಮತ್ತು ಸಿಸೇರಿಯನ್ ತಗೊಳಕ್ಕೆ ಕಾರಣ ಏನು?
ಅದು ಇದು ಅಮ್ನಿಯಾಟಿಕ್ ಫ್ಲೂಯಿಡ್ ಲೀಕ್ ಆತಂತ, ಲೀಕಿಂಗ್ ಮೆಂಬ್ರೇನ್ ಇತ್ತಂತ ಹೇಳಿ ಸೀಸರ್ ತೊಗೊಂಡಾರ ಮ್ಯಾಮ್.
ಹ್ಞೂ.
ಆಮ್ಯಾಗ ಅಮ್ನಿಯಾಟಿಕ್ ಫ್ಲೂಯಿಡ್ ಎಂಬಾಲಿಸಮ್ ಅಂತ ಕೊಟ್ಟಾರ ರಿಪೋರ್ಟ್ ರೀ.
ನೀವು
ಇವತ್ತು ಏನು ನೀವು ಸಾಂತ್ವನ ಹೇಳಕ್ಕೆ ಬಂದಿದ್ದೀರಿ?
ಹೌದು, ಇಲ್ಲಿ ನಿಲ್ಜಿ ಊರಿನಲ್ಲಿ ಅಂಜಲಿ ಪಾಟೀಲ್ ಅಂತ ಒಬ್ಬ ಹೆಣ್ಮಗಳು 27ನೇ ತಾರೀಕಿಗೆ ಡೆಲಿವರಿಗೆ ಅಂತ ಹೋದವಳು ವಾಪಸ್ ಬಂದಿಲ್ಲ. ಅವಳ ಶವ ಇವತ್ತು ಎಲ್ಲರೂ ನೋಡಿ ಇವತ್ತು ಭಾಳ ತೊಂದರೆ ಅನ್ನಿಸ್ತಾ ಇದೆ. ಇದಕ್ಕೆ ಕಾರಣ ಸಾಕಷ್ಟುಗಳಿವೆ. ಯಾಕಂದರೆ ಒಂದು high risk after 12 years ಅವಳು ಪ್ರೆಗ್ನೆಂಟ್ ಆದ ತಕ್ಷಣ it is considered as a high risk pregnancy only. High risk ಇದ್ದಾಗ EDD ಇವ್ರ ಪ್ರಕಾರ 16ನೇ ತಾರೀಕಿಗಿತ್ತು. 16ನೇ ತಾರೀಕಿಂದ 27 ತಾರೀಕುವರೆಗೂ ಅವರು ಹಾಸ್ಪಿಟಲ್ಗೆ ಹೋಗಿಲ್ಲ. ಇಲ್ಲಿಯ ಒಂದು ಸಿಬ್ಬಂದಿಗಳಿರ್ತಾರೆ, ಅವ್ರಿಗೆ ಹೇಳಿದರೂ ಕೂಡ ಅವ್ರು ಹೇಳ್ತಾರೆ ಈಗ ಅವ್ರು ಹೇಳಿದ್ದಾರೆ ಅಂತ. ಆದರೆ ಅಲ್ಲಿ ಏನೋ ಒಂದು ತೊಂದರೆ ಆಗಿದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಯಾಕಂದರೆ ಅವರು ಮುಂಚಿತವಾಗಿ ಹೋಗಿದ್ದರೆ, ಮೊದಲೇ ಸ್ಕ್ಯಾನ್ ಮಾಡಿದರೆ ಗೊತ್ತಾಗ್ತಿತ್ತೇನೋ ಅನ್ನುವ ಒಂದು ಸಂಶಯ ನಮ್ಮಲ್ಲಿದೆ. ಇದು ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗಬೇಕು. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅದು ಇಂಪಾರ್ಟೆಂಟ್ ಅಲ್ಲ. ಒಂದು ಹೆಣ್ಮಗಳ ಜೀವ ಹೋಗಿದೆ ಹಾಗೂ ಈ ಒಂದು ಮಗು ಅನಾಥವಾಗಿದೆ. ಹುಟ್ಟಿದ ಮಗುವಿಗೆ ತಾಯಿ ಇಲ್ಲದ ಒಂದು ಜೀವನ ಅದು ನಡೆಸಬೇಕು. ಈ ರೀತಿ ಆಗೋದು ತಪ್ಪು ಇದು. ಅದರಲ್ಲಿ ಬಾಣಂತಿಯರ ಸಾವು ನಾವು ಕೆಳ ಕಾಲದಿಂದ ಬಹಳಷ್ಟು ಕೇಳ್ತಾ ಇದ್ದೇವೆ. ಇದು ಒಂದು ನಿರ್ದಿಷ್ಟ ರೀತಿಯಲ್ಲಿ ಇದಕ್ಕೆ ಒಂದು ಆಡಳಿತದಲ್ಲಿ ಏನೋ ಕುಂದು ಕೊರತೆ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಅದು ಸರಿ ಆಗಬೇಕು. ಮೊದಲಿನಿಂದನೇ ANC ಚೆಕಪ್ದಿಂದ ಹಿಡ್ಕೊಂಡು ಡಿಲಿವರಿ ಆಗಿ ಒಂದು ಮಗು 1 ವರ್ಷದವರೆಗೆ ಆಗುವವರೆಗೂ ಅದರ ಒಂದು ಪೂರ್ಣತಃ ಜವಾಬ್ದಾರಿ ಈ ಒಂದು ಆಶಾ ಕಾರ್ಯಕರ್ತರು ಇರ್ಬೋದು, ಅಲ್ಲಿ ಡಾಕ್ಟರ್ಸ್ ಇರ್ಬೋದು, ಹಾಗೂ ಅಲ್ಲಿಯ ಒಂದು ಪಾಲಕರು ಯಾರು ಮನೆಯಲ್ಲಿರ್ತಾರೆ ಅವ್ರು ಕಾಳಜಿ ಮಾಡೋರು, ಅವ್ರಿಗೆ ಸರಿಯಾದ ಒಂದು ಅವೇರ್ನೆಸ್ ಕೂಡ ಕೊಡುವಂಥದ್ದು ಆಗಬೇಕು. ಅಂದರೆ ಮಾತ್ರ ಇದು ನಿಲ್ಲಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಈಗ ನಮ್ಮ ಒಂದು ಪ್ರಶ್ನೆ ಅಂದರೆ, ಈ ಒಂದು ಇಷ್ಟು ದೊಡ್ಡ ಹಾಸ್ಪಿಟಲ್ ಇದೆ ಬಿಮ್ಸ್ ಹತ್ರ, ಒಂದು ಹೊಸ ಮ್ಯಾಟರ್ನಿಟಿ ಹಾಸ್ಪಿಟಲ್ ಕೇವಲ ಕಟ್ಟಡ ನಿರ್ಮಾಣ ಆಗಿದೆ, ಆದರೆ ಅಲ್ಲಿ ಯಾವುದೇ ರೀತಿಯ ಡಾಕ್ಟರ್ಸ್ಗಳಿಲ್ಲ, ಅದು ಇನ್ನೂ ಓಪನಿಂಗ್ ಕೂಡ ಆಗಿಲ್ಲ. ಇದಕ್ಕೆ ಕಾರಣ ಏನು? ಯಾಕಂದರೆ ಒಂದು ಸುಸಜ್ಜಿತವಾದ ಕಟ್ಟಡದಲ್ಲಿ ಸರಿಯಾದ ಒಂದು ಎಲ್ಲ ಬೇಕಾಗಿರೋ ಅವಶ್ಯಕತೆಯನ್ನು ನೀಡಿದಾಗ ಮಾತ್ರ ಇದನ್ನು ನಾವು ಈ ರೀತಿ ಬಾಣಂತರ ಸಾವನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಿದೆ. ಇದು ಇಲ್ಲಿಗೆ ಈ ಒಂದು ಇಲ್ಲೇ ನಿಲ್ಲದೆ ಇದರ ಮುಂದೆನೂ ಕೂಡ ನಾವು ಈ ರೀತಿ ಆಗದ ಹಾಗೆ ಹೋರಾಡ್ತೀವಂತ ನಾವು ಹೇಳ್ತೀವಿ.